ಮದುವೆಗೂ ಮುನ್ನ ಗ್ರಹ ಶಾಂತಿ ಪೂಜೆ ಏಕೆ ಮಾಡಿಸಬೇಕು? ಇದರ ಪ್ರಯೋಜನ ಏನು ಗೊತ್ತಾ ವೀಕ್ಷಕರೇ? ಈ ವಿಡಿಯೋದಲ್ಲಿ ಮಾಹಿತಿ ಇದೆ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಹಿಂದೂ ಧರ್ಮದಲ್ಲಿ ಮದುವೆಗೆ ಮುನ್ನ ಗ್ರಹಶಾಂತಿ ಪೂಜೆಯನ್ನ ಮಾಡುವುದು ವಿಶೇಷ ಮಹತ್ವದ್ದಾಗಿದೆ. ಗ್ರಹಶಾಂತಿ ಪೂಜೆಯು ಎರಡು ಪಾಲುದಾರರ ಜಾತಕದಲ್ಲಿನ ಗ್ರಹಗಳ ನಕಾರಾತ್ಮಕ ಪರಿಣಾಮಗಳನ್ನು ಕಡಿಮೆ ಮಾಡುತ್ತದೆ. ಇದು ಭವಿಷ್ಯದ ವ್ಯತ್ಯಾಸಗಳು ಮತ್ತು ಸಮಸ್ಯೆಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಅಡೆತಡೆಗಳನ್ನು ತೆಗೆದುಹಾಕುವುದು ಅಂದರೆ ಮದುವೆಯಲ್ಲಿ ಹಲವು ಅಡೆತಡೆಗಳು ಎದುರಾಗಬಹುದು. ಉದಾಹರಣೆಗೆ ಜಾತಕ ಹೊಂದಾಣಿಕೆಯಲ್ಲಿನ ದೋಷಗಳು, ಮಂಗಳ ದೋಷ ಅಥವಾ ಇತರ ಗ್ರಹಗಳ ಅಶುಭ ಸ್ಥಾನಗಳು. ಗ್ರಹ ಶಾಂತಿ ಪೂಜೆಯು ಈ ಅಡೆತಡೆಗಳನ್ನು ನಿವಾರಿಸಿ ಸುಗಮ ದಾಂಪತ್ಯವನ್ನ ಖಚಿತಪಡಿಸಿಕೊಳ್ಳಲು ಸಹಾಯಕವಾಗಿದೆ. ಇನ್ನು ಆರೋಗ್ಯ ಮತ್ತು ಸಮೃದ್ಧಿಯನ್ನ ಒದಗಿಸುತ್ತದೆ. ಗ್ರಹಗಳ ಪ್ರತಿಕೂಲ ಸ್ಥಾನವು ವಧುವರರ ಆರೋಗ್ಯ ಮತ್ತು ಆರ್ಥಿಕ ಸ್ಥಿತಿಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಗ್ರಹಶಾಂತಿ ಪೂಜೆಯನ್ನ ಗ್ರಹಗಳು ಶಾಂತಗೊಳಿಸಲು ಮತ್ತು ಉತ್ತಮ ಆರೋಗ್ಯ ಮತ್ತು ಸಮೃದ್ಧಿಯನ್ನ ಹಾರೈಸಲು ಮಾಡಲಾಗುತ್ತದೆ. ಅದೇ ರೀತಿ ನಕಾರಾತ್ಮಕ ಶಕ್ತಿಯನ್ನ ಸಹ ಇದು ತೆಗೆದುಹಾಕುತ್ತದೆ. ವಿವಾಹ ಪ್ರಕ್ರಿಯೆಯಲ್ಲಿ ಅನೇಕ ರೀತಿಯ ಅಡಚಣೆಗಳು ಮತ್ತು ಜನರು ಭಾಗಿಯಾಗುವುದರಿಂದ ನಕಾರಾತ್ಮಕ ಶಕ್ತಿಯು ಪರಿಣಾಮ ಬೀರುವ ಸಾಧ್ಯತೆ ಇದೆ. ಗ್ರಹಶಾಂತಿ ಪೂಜೆಯು ಪರಿಸರವನ್ನ ಶುದ್ಧೀಕರಿಸುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಯನ್ನ ರವಾನಿಸುತ್ತದೆ. ಅದೇ ರೀತಿ ಕುಟುಂಬದ ಸಂತೋಷವನ್ನ ಹೆಚ್ಚಿಸುತ್ತದೆ. ನವವಿವಾಹಿತ ದಂಪತಿಗಳ ಜೀವನದಲ್ಲಿ ಶಾಂತಿ ಮತ್ತು ಸಂತೋಷವನ್ನ ಖಚಿತಪಡಿಸಿಕೊಳ್ಳಲು ಮದುವೆಗೆ ಮೊದಲು ಗ್ರಹ ಶಾಂತಿ ಪೂಜೆಯನ್ನ ನಡೆಸಲಾಗುತ್ತದೆ. ಇದು ದಂಪತಿಗಳಿಗೆ ಮಾತ್ರವಲ್ಲದೆ ಎರಡೂ ಕುಟುಂಬಗಳಿಗೂ ಸಕಾರಾತ್ಮಕತೆಯನ್ನ ತರುತ್ತದೆ. ಮದುವೆಗೆ ಮೊದಲು ಗ್ರಹ ಶಾಂತಿ ಪೂಜೆಯನ್ನ ಮಾಡುವುದು ವಧುವರರ ಸಂತೋಷದ ಮತ್ತು ಸಮೃದ್ಧ ಭವಿಷ್ಯವನ್ನ ಖಚಿತಪಡಿಸಿಕೊಳ್ಳಲು ಮತ್ತು ಅವರ ಜೀವನದಲ್ಲಿ ಸಂಭವನೀಯ ಅಡೆತಡೆಗಳನ್ನು ಕಡಿಮೆ ಮಾಡಲು ಒಂದು ಪ್ರಮುಖ ಕ್ರಮವಾಗಿದೆ. ಇದು ಗ್ರಹಗಳ ಆಶೀರ್ವಾದ ಮತ್ತು ಸಕಾರಾತ್ಮಕ ಶಕ್ತಿಗಳನ್ನು ಪಡೆಯುವ ಒಂದು ಮಾರ್ಗವಾಗಿದೆ. ಮದುವೆ, ವಿದ್ಯೆ, ಉದ್ಯೋಗ, ವ್ಯಾಪಾರ, ಲಾಭ ನಷ್ಟ, ಆರೋಗ್ಯ, ಹಣಕಾಸು, ಕೌಟುಂಬಿಕ ಕಲಹ, ಪ್ರೀತಿ ಪ್ರೇಮ ಸಮಸ್ಯೆ, ಈ ಥರ ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಇದ್ದರೂ ಪರಿಹಾರ ಪಡೆಯಲು ಇವರನ್ನ ಸಂಪರ್ಕಿಸಬಹುದು. ದುರ್ಗಾದೇವಿ ಆರಾಧಕರು ಪಂಡಿತ್ ಎಂ ಎಸ್ ರಾವ್. ಕರೆ ಮಾಡಿ ಒಂಬತ್ತು ಆರು ಎಂಟು ಆರು ಝೀರೋ ಏಳು ಎರಡು ಎರಡು ನಾಲ್ಕು ನಾಲ್ಕು. ಧನ್ಯವಾದಗಳು.